ನಾವು ತಯಾರಾಗಿದ್ದೀವಿ.
ಅದಕ್ಕೆ
ಆಯ್ತಪ್ಪ,
ಅದಕ್ಕೆ ಕೊಳ್ಳಿ ಹೇಳದ್ದು,
ನೀವೇ ಚರ್ಚೆ ಮಾಡ್ತೀವಿ.
ಆಯ್ತು,
ಅದಕ್ಕೆ ಹೇಳಿದ್ದು
ಭ್ರಷ್ಟಾಚಾರದ ಬಗ್ಗೆ ಮಾತಾಡೋಕೆ
ಕೂತ್ಕೊಳ್ಳಿ ಈಗ.
ಭ್ರಷ್ಟಾಚಾರದ ಬಗ್ಗೆ.
ತಯಾರಿಲ್ಲ ನೀವು. ಇಷ್ಟು
ಇವತ್ತು ಅಜೆಂಡಾ ಪ್ರಕಾರ ಇರಲಿಲ್ಲ,
ಇದರಲ್ಲಿ
ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ನಾವು ತಯಾರಿಲ್ಲ.
ಅಜೆಂಡಾ ಪ್ರಕಾರ ಇರಲಿಲ್ಲ,
ಆಯ್ತು
We are ready. ನೀವು
ಅಜೆಂಡಾ ಪ್ರಕಾರ ಇರಲಿಲ್ಲ.
ನೋಡಿ, ನೀವು ನೋಡಿ,
ಭ್ರಷ್ಟಾಚಾರದ ಬಗ್ಗೆ ಮಾಡ್ಲಿಕ್ಕೆ ತಯಾರಿಲ್ಲ.
ನೀವು ರಿಕ್ವೆಸ್ಟ್ ಮಾಡೋದಕ್ಕೆ ಹೇಳುದು.
ನಿಮ್ಮ ಸರ್ಕಾರ ಲೂಟಿ
ಆಗ್ತದಿಲ್ಲ
ನೀವು
ಹೊಡೆದಾಗಿದೆ,
ಇದರಲ್ಲಿ.
ಇವರು ಮಾನ್ಯ ಅಧ್ಯಕ್ಷರೇ, No,
ಲೂಟಿ ಹೊಡೆದಿದ್ದೀರಿ. ನೀವು ತಯಾರಿಲ್ಲ ಚರ್ಚೆ ಮಾಡ್ಲಿಕ್ಕೆ.
ಚರ್ಚೆ ನೋಡಿ,
I am very sorry,
ಯಾರು
ಯಾಕೆ
I am very sorry.
ಟೈಮಲ್ಲಿ
ಲೂಟಿ ಲೂಟಿ ಹೊಡೆದಿದ್ದೀರಿ, ತಯಾರಿಲ್ಲ ನೀವು.
ಕೊಟ್ಟಿದ್ದಲ್ವಾ ಇದರಲ್ಲಿ?
ಲೂಟಿ ಹೊಡೆದಿದ್ದೀರಿ, ಲೂಟಿ ತಯಾರಿಲ್ಲ ನೀವು ಚರ್ಚೆ ಮಾಡ್ಲಿಕ್ಕೆ.
ಆಯ್ತು
ಅದಕ್ಕೆ ಉತ್ತರ ಕೊಡ್ತಾರೆ ಅವರು, ಉತ್ತರ ಕೊಡ್ತಾರೆ
ಮಾಡಿ ತಯಾರು.
ಆಯ್ತು,
ಅವರು, ಉತ್ತರ ಕೊಡ್ತಾರೆ, ಉತ್ತರ
ನೀವು ಒಂದು ಕ್ಷಣ ರಾಜೀನಾಮೆ ತಗೋಬೇಕಾಗಿತ್ತು,
ಒಂದ್ ಸೆಕೆಂಡ್.
ಕೊಡ್ತಾರೆ.
ರಾಜೀನಾಮೆ ತಗೋಬೇಕಾಗಿತ್ತು ನೀವು.
ಆಯ್ತು, ಕೂತ್ಕೊಳ್ಳಿ ಈಗ, ಕೂತ್ಕೊಳ್ಳಿ ಈಗ.
ಚರ್ಚೆ ಮಾಡಿ, ಯಾರು ಬೇಡ ಅಂತ ಹೇಳಿದಾರೆ?
ನಾನು ಅಜೆಂಡಾ ಪ್ರಕಾರ ಮಾಡಿ,
ನೀವು ಹಗರಣದ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ತಯಾರಿಲ್ಲ.
ಆಯ್ತು, ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಈಗ.
ನರೇಗಾ ರಾತ್ರಿ ತನಕ ಇಡೀ ಕುತ್ಕೋತೀವಿ ಸರ್,
ಆಯ್ತು, ನೀವು ಕೂತ್ಕೊಳ್ಳಿ ಈಗ.
ಅಜೆಂಡಾ ಪ್ರಕಾರ ಮಾಡ್ಲಿ, ಅಜೆಂಡಾ ಪ್ರಕಾರ ಮಾಡ್ಲಿ.
ರಾತ್ರಿ ಇಡೀ ಕುತ್ಕೋತೀವಿ ನರೇಗಾ ಚರ್ಚೆ ಮಾಡ್ಲಿಕ್ಕೆ.
ಮಧ್ಯದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡವ್ರು ನೀವು.
ನೋಡಿ,
ಚರ್ಚೆ ಮಾಡೋದು ಬೇಡ ಅಂತ ಹೇಳಿಲ್ವಾ?
ಮೂರ್ ಜನಕ್ಕೆ ನಮ್ದು ಅವಕಾಶ ಕೊಡ್ಲೇಬೇಕು, ಕೊಟ್ಟಿಲ್ಲ ಅಂದ್ರೆ
ಲೂಟಿ ಲೂಟಿ ಮಾಡಿದಿರಿ, ಸುಮ್ಮನೆ ಕುತ್ಕೋಬೇಕಾ
No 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 no
ಆಯ್ತು,
ನಾವು?
ಮೂರ್ ಜನಕ್ಕೆ ಹೇಳಿದ್ರು, ಮೂರ್ ಜನ
ಕೂತ್ಕೊಳ್ಳಿ.
no.
ಸಭಾಧ್ಯಕ್ಷರ ಮಾತಿಗಾರ ಗೌರವ ಬೇಡವಾ?
ಈಗ ಮಾನ್ಯ ಅಧ್ಯಕ್ಷರೇ, ಇವರು ಬೆಳಿಗ್ಗೆ ಹೇಳದ್ದೇನು?
ಕೂತ್ಕೊಳ್ಳಿ, ಅವರೇ ಮಾತಾಡ್ತಾರೆ.
ನೀವು ಹೇಳಿದ ಮಾತಿಗಾರ
ಬೆಳಿಗ್ಗೆ ನಿಮ್ ಚೇಂಬರ್ ನಲ್ಲಿ ಹೇಳಿದ್ದೇನು?
ಲೂಟಿ ಲೂಟಿ ಮಾಡಾಗಿದೆ,
ಕೂತ್ಕೊಳ್ಳಿ, ಕೂತ್ಕೊಳ್ಳಿ.
ಕಾಂಗ್ರೆಸ್ ಲೂಟಿ, ಕಾಂಗ್ರೆಸ್ ಲೂಟಿ,
ಆಯ್ತು, ಕೂತ್ಕೊಳ್ಳಿ. ಏ, ಯಾಕೆ ಕೂತ್ಕೊಳ್ಳಿ ಮೇಲೆ.
ಲೂಟಿ ಲೂಟಿ ಆಗಿದೆ
ಏ, ಕೂತ್ಕೊಳ್ಳಪ್ಪ,
ಭ್ರಷ್ಟಾಚಾರ, ನಿಮ್ಗೆ ಭ್ರಷ್ಟಾಚಾರಿಗಳು ಅಂತ ಕರೆಯೋದು,
ಇಡೀ.
ಕಾಂಗ್ರೆಸ್
ಸರ್
ಅವ್ರು ಹೇಳಿದ್ಮೇಲೆ ಕೂತ್ಕೊಳ್ಳಿ.
ಭ್ರಷ್ಟಾಚಾರಿಗಳು ಅಂತ ಕರೆಯೋದು ನಿಮ್ಗೆ.
ಮಾನ್ಯ ಅಧ್ಯಕ್ಷರೇ,
ಈಗ ಅನ್ನೆಸರಿ
ಆಯ್ತು, ಈಗ ಕೂತ್ಕೊಳ್ಳಿ.
ಕಾಂಗ್ರೆಸ್ ಲೂಟಿ,
ಒಂದ್ ಸೆಕೆಂಡ್.
ಕಾಂಗ್ರೆಸ್ ಲೂಟಿ,
ನೋಡಿ, ಈ ರೀತಿ ಅದೇ
ಕಾಂಗ್ರೆಸ್ ಲೂಟಿ,
ನೋಡಿ, ಬೇಕಾದಷ್ಟು ಸಮಯ ಇದೆ,
ಕಾಂಗ್ರೆಸ್ ಲೂಟಿ,
ನಾನು ಹೇಳ್ದೆ.
ಇವಾಗೆ ಆಗ್ಬೇಕು ಹಿಂಗೆ ಆಗ್ಬೇಕು ಅಂತ ಹೇಳಿದ್ರೆ ಅದೇ
ಕಾಂಗ್ರೆಸ್ ಲೂಟಿ, ಕಾಂಗ್ರೆಸ್ ಲೂಟಿ.
ಏ, ಯಾಕೆ ಗೊತ್ತಾಗ್ತಪ್ಪ?
ಸರ್ ರಾತ್ರಿ ತನಕ ಕುತ್ಕೋತೀವಿ ನರೇಗಾ ಬಗ್ಗೆ ಚರ್ಚೆ ಮಾಡ್ಲಿಕ್ಕೆ ಅಂತ ಹೇಳ್ತಾ ಇಲ್ಲ.
ಇನ್ನೂ ಒಂದು
ಅಲ್ಲ ಸರ್, ನೀವು ಅವಕಾಶ ಮಾಡಿಕೊಟ್ಟಿದ್ದೀರಾ,
ಎಷ್ಟು ಸರಿ ಹೇಳೋದು ನಿಮ್ಗೆ?
ಆಯ್ತು, ನೋಡಿ, ಅಲ್ಲಿಗ ಮಾತಾಡ್ತಾ
ನೀವು
ಅಜೆಂಡಾ ಪ್ರಕಾರ ಹೋಗ್ಲಿ,
ರೀತಿಯಲ್ಲಿ ಟೈಮ್ ಕೊಟ್ಟಿದ್ದಾರಲ್ಲ.
ಅವಕಾಶ ಮಾಡಿಕೊಟ್ಟಿದ್ದೀರಾ
ಅಜೆಂಡಾ ಪ್ರಕಾರ ನಡೀಲಿ, ಅಜೆಂಡಾ ಪ್ರಕಾರ ನಡೀಲಿ,
ಈಗ ಟೈಮ್ ಕೊಟ್ಟಿರ್ಲಿಲ್ವಾ? ಟೈಮ್ ಕೊಟ್ಟಿದ್ದಾರಲ್ಲ.
ಮಾನ್ಯ ಅಧ್ಯಕ್ಷರೇ,
ನಿಮಗಾರ ಗೌರವ ಕೊಡ್ಬೇಕಲ್ಲ ಸರ್.
ಅಜೆಂಡಾ ಪ್ರಕಾರ ನಡೀಲಿ.
ಸರ್, ಸಭಾಧ್ಯಕ್ಷರ ಗೌರವ ಕೊಡ್ಬೇಕಲ್ಲ ಸದಾನಾಯಕರು
ಓಕೆ, ಆಯ್ತು. ನೋಡಿ, ಹೇಳಿ ಕೇಳಿ.
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ ನೀವು?
ಕೊಡ್ಬೇಕು. ನಾವು ಕೊಡ್ತೀವಿ,
ನೋಡಿ, ನೀವು ಮೀಟಿಂಗ್ ಅಲ್ಲಿ ಇರ್ಲಿಲ್ಲ.
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ?
ನಾವು ಕೊಡ್ತೀವಿ ಸರ್.
ಮಾನ್ಯ
ಸಭಾನಾಯಕರಿಗೆ ಗೌರವ ಕೊಟ್ಟಿದ್ದೀರಾ?
ಆಯ್ತು
ಸಭಾನಾಯಕರ ಮನೆಯಲ್ಲಿ ರೂಮ್ ನಲ್ಲಿ ಏನ್ ಚರ್ಚೆ ಆಯ್ತು?
ಆಯ್ತು, ಮುಂದೆ
ಅಲ್ಲ ಸರ್, ಈಗ
ಇದು ಭ್ರಷ್ಟಾಚಾರದ ವಿಚಾರ ಸರ್, ಭ್ರಷ್ಟಾಚಾರದ ವಿಚಾರ ಸರ್.
ಸಭಾನಾಯಕರು ನೀವ್ ಇರ್ಲಿಲ್ಲ ಅಶ್ವಥ್ ನಾರಾಯಣ್, ಅಶ್ವಥ್ ನಾರಾಯಣ್ ನೀವ್ ಇರ್ಲಿಲ್ಲ. ಬೆಳಿಗ್ಗೆ ಏನ್ ಚರ್ಚೆ ಆಯ್ತು ಅನ್ನೋದು
ಅವಕಾಶ ಮಾಡ್ಕೊಡಿ ಸರ್. 2 ನಿಮಿಷ ಮಾತಾಡ್ತಾರೆ ಸರ್,
ಆಯ್ತು, ಕೂತ್ಕೊಳ್ಳಿ ನೀವು.
ಸರಿ ಇಲ್ಲ. This is not correct, this is not correct Sunil, this is not
2 ನಿಮಿಷ sir,
ಆಯ್ತು, ಕೂತ್ಕೊಳ್ಳಿ
correct.
2 ನಿಮಿಷ.
ನಾವು ಚರ್ಚೆ ಮಾಡಕ್ ತಯಾರಿಲ್ಲ ಅಂತ ಎಲ್ಲಿ ಹೇಳಿದ್ವಿ ಸರ್?
ದಿನೇಶ್. ಆಯ್ತು, ಕೂತ್ಕೊಳ್ಳಿ.
ಎಲ್ಲಿ ಹೇಳಿದ್ವಿ ಸರ್? ರಾತ್ರಿ 12 ಗಂಟೆ ತನಕ ನಡೆಸಿ ಸರ್ ನಾವು.
ನೀವೆಲ್ಲ ಕೂತ್ಕೊಳ್ಳಿಪ್ಪ, ಕೂತ್ಕೊಳ್ಳಿ.
No, this is not correct.
ಮತ್ತೆ
ಏನ್ ಮಾತನಾಡಿದ್ರೆ ಅದರ
ನೀವು
I will do that.
ಮಾಡಿ.
ನಿಮ್ ಸರ್ಕಾರದ ಹಗರಣದ ಬಗ್ಗೆ ಚರ್ಚೆ ಮಾಡಂಗಿಲ್ಲ.
ಕೂತ್ಕೊಳ್ಳಿ. ಆಯ್ತು, ಕೂತ್ಕೊಳ್ಳಿಪ್ಪ, ಕೂತ್ಕೊಳ್ಳಿ.
ಮತ್ತೆ
ಹಾ, ಸೀದಾ ಹೇಳಿ, ಕೂತ್ಕೊಳ್ಳಿ. ಎಲ್ಲ ಎಲ್ಲ ಕೂತ್ಕೊಳ್ಳಿ ಪ್ಲೀಸ್. ದಿನೇಶ್ ಅವರೇ, ದಿನೇಶ್
ತಾಳ್ಮೆಯಿಂದ ಕೇಳಿರುವ ಎಲ್ಲ ವಿಷಯಗಳನ್ನ
ಅವ್ರು ಕೂತ್ಕೊಳ್ಳಿ.
ನೋಡಿ.
ತಾಳ್ಮೆಯಿಂದ ಕೇಳಿದ್ದೀವಿ.
ರೆಡ್ಡಿ ಅವರಿಗೆ ನಿಮ್ಗೆ ವೈನ್
ಒಂದ್ ಸೆಕೆಂಡ್ ದಿನೇಶ್ ಅವರೇ, ಒಂದ್ ಕೂತ್ಕೊಳ್ಳಪ್ಪ.
ಅಧ್ಯಕ್ಷರೇ,
ಈಗ ಪ್ರತಿಪಕ್ಷ ನಾಯಕ ತಾವು ಇದ್ದೀರಿ.
ನಾಲ್ಕು ಜನ ಮಾತಾಡ್ಬೋದು ಅಂತ ನೀವು ಮೂರ್ ಜನಕ್ಕೂ ಇಲ್ಲ ಅಂತ ಹೇಳಿದ್ರೆ
ನೀವೇ 2 ಗಂಟೆ ಕಾಲ ತಗೊಂಡ್ರೆ
ಇಲ್ಲ ಇಲ್ಲ, ಹಾಗೇನಿಲ್ಲ, ಟೈಮ್ ನೋಡಿ, you just ಆಯ್ತು,
ಅರ್ಜೆಂಟ್ ಏನಿದೆ? urgent ಏನಿದೆ ಅಂತ?
ಒಂದ್ ಗಂಟೆ ಅಂತ ಹೇಳ್ದೆ ಅವ್ರು 2 ಗಂಟೆ
ಕರೆಕ್ಟ್,
ಅರ್ಜೆಂಟ್ ಏನು?
ಮಾತಾಡಿದ್ದಾರೆ.
ಒಂದ್ ಫಿನಿಶ್
ಇನ್ನು ನಾಳೆವರೆಗೂ ಇದೆ, ನಾಳೆವರೆಗೂ
ಇನ್ 3
ಅಲ್ಲ.
ಇದೆ, ರಾತ್ರಿವರೆಗೂ
ಜನ 4 ಜನ 5 ಜನ ಅಂತ ಹೇಳಿದ್ರೆ
ಆಯ್ತು ದಿನೇಶ್, ಒಂದ್ ಸೆಕೆಂಡ್.
ನಡೆಸಿ, 10 ಗಂಟೆವರೆಗೂ ನಡೆಸಿ.
ಈಗ ಎಲ್ಲರೂ ಕೂಡ ಚರ್ಚೆ ಮಾಡ್ಲಿಕ್ಕೆ ತಯಾರಿದ್ದದ್ದೇ.
ಬರೀ ಪ್ರಜಾವಾಣಿ ಎಡಿಟೋರಿಯಲ್ ಹಿಡ್ಕೊಂಡು ಓದ್ತಾ ಇದ್ದಾರೆ ಅಷ್ಟೇ.
ನೀವು ವರ ಕೊಟ್ಟಿದ್ದೀರಿ ಅವ್ರಿಗೆ ಮಾತಾಡಿ ಅಂತ. ಈಗ
ಏನೋ ಗೌರವ ಇದೆ.
ಆಯ್ತು, ಕೂತ್ಕೊಳ್ಳಪ್ಪ, ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಬೇಡ ಕೂತ್ಕೊಳ್ಳಪ್ಪ.
ಅವ್ರಿಗೆ ಮಾತಾಡಿ ಅಂತ ಹೇಳಿದಿರಲ್ಲ ನೀವು, ಪಾಪ ಮಾತಾಡ್ಲಿ ಅವರು. ನೀವು ಮಾತಾಡಿ ಅಂತ ಹೇಳಿದಿರಿ ಅವರಿಗೆ.
ಮಾನ್ಯ ಅಧ್ಯಕ್ಷರೇ,
ಈಗ ಪ್ರತಿಪಕ್ಷ ನಾಯಕರೇ, ನಮ್ಗೆ ನೋಡಿ ಬೇಗ ಮುಗಿಸ್ಬೇಕು. ಆಯ್ತು, ಎಲ್ಲ ಮತ್ತೆ ಚರ್ಚೆ ಇದರಲ್ಲಿ ಹೋಗ್ತದೆ. ನೀವು ಕೂಡ 1 ಗಂಟೆ 1:30 1:45 ಆಯ್ತು, ಅದು ತೊಂದರೆ. ಅದು ಪ್ರತಿಪಕ್ಷ ನಾಯಕರಿದೆ ತಾವು. ಆದ್ರೆ ಆದಷ್ಟು ಬೇಗ ಮುಗಿಸ್ಬೇಕು. ನೀವೆಲ್ಲ ಕೂಡ ಸಹಕಾರ ಕೊಡಿದ್ರೆ ಹೇಗೆ? ನಿಮ್ಮನ್ನು ನಂಬಿ ಅಲ್ಲ ಅಲ್ಲಿ ಒಪ್ಪಿದ್ದು. ಇಲ್ಲ ಆಗಲೇ ಈಗಲೇ ಆಗಲೇ ನೋಡಿ, ನಿಮ್ಮ ಮಾತನ್ನು ನಂಬಿ ಅವ್ರು ಅಲ್ಲಿ ಆಗು ಒಪ್ಪಿದ್ದು ಅಲ್ಲ, ಆಗಲೇ ಚರ್ಚೆ ಆಗಿದೆ.
ಅವ್ರಿಗೇನ್ ಸರ್ ತರಾತುರಿ ಅದು ನಿರ್ಣಯ ಮಂಡನೆ ಮಾಡಕ್ಕೆ? ಮಾಡೋಣ, ನಾವು ಚರ್ಚೆ ಮಾಡಕ್ ಸಿದ್ಧ ಇದ್ದೀರಿ, ಮಾಡೋಣ.
ಇಡೀ ರಾಜ್ಯದ ಸಮಸ್ಯೆ ಅದು.
ರಾತ್ರಿ ಎಲ್ಲ ಮಾಡ್ಲಿ, ಇಂಟ್ರೆಸ್ಟ್ ಇದ್ರೆ ರಾತ್ರಿ ಎಲ್ಲ ಕೂತ್ಕೊಳ್ಳಿ ಅವರು,
ರಾತ್ರಿ ಎಲ್ಲ ಸುಮ್ಮನೆ ಇದೆಲ್ಲ ಹೇಳ್ಬೇಕು
ರಿಸರ್ವೇಶನ್ ಮೂವ್ಮೆಂಟ್ ಮಾಡ್ಬೇಕು, ಮೂವ್
ಕೂತ್ಕೊಳ್ಳಿ ರಾತ್ರಿ ಎಲ್ಲ,
ಸರ್ ಈಗ ಅಷ್ಟೇ.
ಮಾಡ್ಬೇಕಲ್ಲ.
ನಾವು ರೆಡಿ ಇದ್ದೀರಿ.
ಆಯ್ತು, ಈಗ ಮಂಜು 5 ನಿಮಿಷದಲ್ಲಿ ಮುಗಿಸಿ, ಮತ್ತೆ 5 ನಿಮಿಷ ರಲ್ಕೆ ಜಾನೇಂದ್ರ ಮತ್ತೆ ರೆಸಲ್ಯೂಷನ್ ಪಾಸ್ ಮಾಡ್ಬೇಕಷ್ಟೇ.
ಅದ್ ಬಿಟ್ಬಿಟ್ಟು ಭ್ರಷ್ಟಾಚಾರದ ವಿಚಾರ ಬಂದ ತಕ್ಷಣ ಬೇಡ ಅಂತ ಹೇಳಿದ್ರೆ ಮಾತಾಡ್ಲಿ ಅವರು.
ಮಾನ್ಯ ಅಧ್ಯಕ್ಷರೇ, ಸಂಪೂರ್ಣ ವಿಚಾರ.
ಅವರು ರಿಕ್ವೆಸ್ಟ್ ಮಾಡ್ಕೊಂಡದಲ್ಲ,
ಹೌದೌದು,
ನಿಮ್ಮ ನಿಮ್ ಚೇಂಬರ್ನಲ್ಲಿ ಎಲ್ಲ ಮಾಡಿದ್ದು.
ಅವ್ರು ರಿಕ್ವೆಸ್ಟ್ ಮಾಡ್ತಾರೆ,
ಬಿಸ್ನೆಸ್ ಅಡ್ವೈಸರಿ ಕಮಿಟಿನಲ್ಲಿ ಏನ್ ಚರ್ಚೆ ಆಗಿತ್ತು? 2 ದಿನ ಎಕ್ಸ್ಕ್ಲೂಸಿವ್ ಆಗಿ ನರೇಗಾ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿದ್ದು. ಅದಕ್ಕೋಸ್ಕರ 3 ದಿನ ಮುಂದಕ್ಕೆ ಹಾಕಿದ್ದು ನಾವು.
ಕರೆಕ್ಟ್.
ಈಗ ಮಧ್ಯದಲ್ಲಿ ರಿಕ್ವೆಸ್ಟ್ ಮಾಡ್ಕೊಂಡು ಆಯ್ತಪ್ಪ, ಲೀಡರ್ ಆಫ್ the opposition ಮಾತಾಡ್ಲಿ, ಅದಾದ್ಮೇಲೆ ಉತ್ತರ ಸಾಯಂಕಾಲ ಕೊಡ್ತೀವಿ, ಸಾಯಂಕಾಲ ಕೊಡ್ತೀವಿ ಅಂತ ಇವರೇ ಹೇಳಿದ್ದು. ನೀವು ಒಪ್ಕೊಂಡಿದ್ದೀರಿ. ನೀವು
ಸರ್, ನೀವು
ವಿಚಾರದ ಬಗ್ಗೆ ಮಾತಾಡ್ಬೇಕಲ್ಲ.
ಏನ್ ಶುರುನೇ ಮಾಡ್ಲಿಲ್ಲ.
ಯಾಕೋ ತಾಳ್ಮೆ ಸರ್, ನೀವು ಯಾಕೋ ಸ್ವಲ್ಪ
ಆಯ್ತು,
1 ಗಂಟೆ 2 ಗಂಟೆ ಮಾತಾಡಿದ್ದಾರೆ, ಶುರುನೇ
ಮಾನ್ಯ ಅಧ್ಯಕ್ಷರೇ,
ಆಯ್ತಲ್ಲ,
ಮಾಡಿಲ್ಲ ಅಂತಂದ್ರೆ
ಸರ್, ಮಾನ್ಯ ಮುಖ್ಯಮಂತ್ರಿಗಳು ಒಂದ್ ನಿಮಿಷ ಕುತ್ಕೊಳ್ಳಿ. ನೀವು ಯಾಕೋ ಸ್ವಲ್ಪ ತಾಳ್ಮೆ
no no no, it is not correct.
ಅಲ್ಲ ಇಲ್ಲ ಆಗಿಲ್ಲ.
ಕೆಟ್ಟಿದ್ದೀರಿ ಸರ್.
ಸೊ
ಒಂದ್ ನಿಮಿಷ ಆಯ್ತು, ಸ್ವಲ್ಪ ಜಾಸ್ತಿ ಮಾತಾಡಿ, ಜಾಸ್ತಿ ಮಾತಾಡೋದಲ್ಲ, ಜಾಸ್ತಿ ಮಾತಾಡಿದ್ರೆ ಹಗರಣ ಅಷ್ಟು ದೊಡ್ಡದಿದೆ ರೀ.
ಮಾನ್ಯ ಸಭಾಧ್ಯಕ್ಷರೇ, ನೋಡಿ ಸರ್,
ಆಯ್ತು, ಈಗ ಅದರ ಬಗ್ಗೆ ಎಲ್ಲ ಪ್ರತಿಪಕ್ಷ ನಾಯಕರು ಮಾತಾಡಬಹುದು.
ಹಗರಣ ಅಷ್ಟು ದೊಡ್ಡದಿರೋದ್ರೆ ಜಾಸ್ತಿ ಮಾತಾಡಿದ್ರೆ ಸುಮ್ ಸುಮ್ನೆ ಏನಾರ ಮಾತಾಡಿಲ್ಲ. ಹಗರಣ ಎಷ್ಟು ಕೋಟಿ ಹಗರಣ?
ಈಗ ನೀವು ಬೇಗ ಮಾತಾಡಿ, ಟೈಮ್ ವೇಸ್ಟ್ ಮಾಡಬೇಡಿ ದಿನೇಶ್.
ಕೋಟಿ
6,000 ಕೋಟಿ,
ಟೈಮ್
ಗಟ್ಟಲೆ ಹಗರಣ
6,000.
5 ಮಿನಿಟ್ಸ್ ಫಿನಿಶ್.
10 ನಿಮಿಷ ಮುಗ್ಸಕ್ಕಾಗತ್ತಾ?
ಆಯ್ತು, ಈಗ ಮಾತಾಡಿ, ನೀವು ಮಾತಾಡಿ, ಟೈಮ್ ವೇಸ್ಟ್ ಮಾಡಬೇಡಿ ದಿನೇಶ್ ಅವರೇ, ಟೈಮ್ ಇಲ್ಲ ಇಲ್ಲಿ.
ಹಾ, ಎಷ್ಟು ಕೋಟಿ ಹಗರಣ ಆಗಿದೆ ಅದಕ್ಕೆ ಮಾತಾಡಿದ್ದಾರೆ. ಆಯ್ತು, ಅದನ್ನ ಮಾತಾಡಿದ ನಂತರ ಇನ್ನೊಬ್ರು ಮಾತಾಡ್ತಾರೆ, ಆಮೇಲೆ ನರೇಗಾ ತಗೊಳ್ಳಿ,
5 ಮಿನಿಟ್ಸ್ ಮಂಜ
ಮಾನ್ಯ
ಯಾರು ಬೇಡ ಅಂತ
ಬೇಗ ಫಿನಿಶ್ ಮಾಡಿ.
ಅಧ್ಯಕ್ಷರೇ,
ಹೇಳ್ತಾರೆ.
ನೀವು ಯಾಕೆ ಚರ್ಚೆ ಟೈಮ್ ವೇಸ್ಟ್ ಮಾಡ್ತೀರಿ ದಿನೇಶ್ ಅವರೇ?
ಅವಕಾಶಕ್ಕಾಗಿ ಧನ್ಯವಾದಗಳು ಸರ್. ಅಧ್ಯಕ್ಷರೇ, ಇವತ್ತು
ಆಯ್ತು, ದಿನೇಶ್ ಗುಂಡೂರಾವ್,
ಪರಶುರಾಮನೇ ದೊಡ್ಡ ಭ್ರಷ್ಟಾಚಾರ. ಪರಶುರಾಮನೇ ನೀವು ಮೋಸ ಮಾಡಿದ್ದೀರಾ.
ವಿಚಾರವನ್ನ
ದಿನೇಶ್ ಗುಂಡೂರಾವ್ ಅವರೇ,
ನೋಡಿ ಅಧ್ಯಕ್ಷ, ಒಂದ್
ಸಂಪೂರ್ಣ.
5 ಮಿನಿಟ್ಸ್.
ನಿಮಿಷ, ನೀವು ಆ ವಿಷಯ ತಗೊಂಡ್ರೆ ನಾನು ಚರ್ಚೆ ಮಾಡಕ್ ರೆಡಿ ಇದೀನಿ.
ನೋಡಿ
ನೀವು ರೆಡಿ ಇದ್ದೀರಾ?
ನೋಡಿ, ಪರಶುರಾಮ ಅಂತಾರೆ.
ರೆಡಿ ತಗೊಳ್ಳಿ, ಆಯ್ತು ಚರ್ಚೆ ಮಾಡೋಣ.
ಆಯ್ತು, ಈಗ ಆಯ್ತು ಮಾತಾಡಿ.
ಯಾರು ಬೇಡ ಅಂತ ಹೇಳಿದಾರೆ?
ಮಾಡಿ ನೋಡಿ, ಮಾಡಿ ಮಾಡಿ
I am ready. ನಾನೇನು ಓಡೋಗ್ತಾ ಇಲ್ಲ, ನಾನ್ ರೆಡಿ ಇದೀನಲ್ಲ, ನಾನ್ ರೆಡಿ ಇದ್ದೀನಿ, ಬನ್ನಿ ಚರ್ಚೆ ಮಾಡೋಣ. ಯಾರು ಬೇಡ ಅಂತ ಹೇಳಿದಾರೆ?
ಆಯ್ತು,
ಮಾಡಿ.
ಈಗ ಇಷ್ಟೆಲ್ಲ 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 ಮಾಡ್ತಿರೋದು ಏನಕ್ಕೆ ಅಂತಂದ್ರೆ ಆಗ.
ಯಾರು ಮಾತಾಡಬೇಡಿ ಯಾರು ಕೂಡ.